ಸಕ್ಕರೆ ನಾಡು ಎಂದೇ ಖ್ಯಾತವಾಗಿರುವುದು mandya. ರೈತಾಪಿ ವರ್ಗವನ್ನು ಹೆಚ್ಚಾಗಿ ಹೊಂದಿರುವ ಲೋಕಸಭಾ ಕ್ಷೇತ್ರವಿದು. ಸ್ವಾತಂತ್ರ್ಯ ಪೂರ್ವದಲ್ಲಿ ಮೈಸೂರಿನ ತಾಲೂಕು ಆಗಿದ್ದ mandya ವನ್ನು ಆನಂತರ ಆಡಳಿತಾತ್ಮಕ ದೃಷ್ಟಿಯಿಂದ ವಿಭಜಿಸಿ ಪ್ರತ್ಯೇಕ ಜಿಲ್ಲೆಯನ್ನಾಗಿಸಲಾಯಿತು. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರು ಕೃಷ್ಣರಾಜಸಾಗರ ಅಣೆಕಟ್ಟು ಕಟ್ಟಿ ಬರದ ನಾಡಾಗಿದ್ದ ಜಿಲ್ಲೆಯಲ್ಲಿ ಹಸಿರು ತುಂಬಿ ತುಳುಕುವಂತೆ ಮಾಡಿದರು. ಕಬ್ಬು ಮತ್ತು ಭತ್ತ ಈ ಕ್ಷೇತ್ರದ ಪ್ರಮುಖ ಬೆಳೆಗಳು. ಬಯಲುಸೀಮೆ mandya ದಲ್ಲಿ ಮೇಲುಕೋಟೆ ಮಾತ್ರ ಮಲೆನಾಡಿನಂತಿದೆ. ಕೆಆರ್ಎಸ್, ಬೃಂದಾವನ, ರಂಗನತಿಟ್ಟು, ಮೇಲುಕೋಟೆ, ಶ್ರೀರಂಗಪಟ್ಟಣ, ಶಿವನಸಮುದ್ರ ಮುಂತಾದ ಪ್ರವಾಸಿ ಮತ್ತು ಯಾತ್ರಾ ಸ್ಥಳಗಳಿಗೆ ಈ ಕ್ಷೇತ್ರ ಪ್ರಸಿದ್ಧಿ. ಏಷ್ಯಾದ ಮೊದಲ ಜಲವಿದ್ಯುತ್ ಕೇಂದ್ರ ಶಿವನಸಮುದ್ರ ಇಲ್ಲಿನ ಹೆಮ್ಮೆ. mandya loksabha ಕ್ಷೇತ್ರದ 8 ವಿಧಾನಸಭಾ ಕ್ಷೇತ್ರಗಳ ಪೈಕಿ ಕಳೆದ ವರ್ಷದ ಚುನಾವಣೆಯಲ್ಲಿ 6 ಕ್ಷೇತ್ರಗಳಲ್ಲಿ congress, ಒಂದರಲ್ಲಿ jds ಮತ್ತು ಒಂದರಲ್ಲಿ ಸರ್ವೋದಯ Karnataka ಪಕ್ಷ ಗೆಲುವು ಸಾಧಿಸಿವೆ. ಲೋಕಸಭಾ ಚುನಾವಣೆಯ ಬಗ್ಗೆ ಹೇಳೋದಾದ್ರೆ, ಮೊದಲಿಗೆ congress ಭದ್ರಕೋಟೆಯಾಗಿದ್ದ ಇದು ಬಳಿಕ jds ಭದ್ರಕೋಟೆಯಾಗಿ ಬದಲಾಗಿತ್ತು. ಕಳೆದ ಬಾರಿ ಮಾತ್ರ ಪಕ್ಷೇತರ ಅಭ್ಯರ್ಥಿ sumalatha ambareesh ಗೆದ್ದು ಸಂಸದರಾಗಿದ್ದರು. ಮಾಜಿ ಸಿಎಂ ಎಸ್ಎಂ ಕೃಷ್ಣ, ಚಿತ್ರನಟ ಹಾಗೂ ರೆಬೆಲ್ ಸ್ಟಾರ್ ಖ್ಯಾತಿಯ ಅಂಬರೀಶ್, ರಮ್ಯಾ, sumalatha ಹೀಗೆ ಹಲವು ಸೆಲೆಬ್ರಿಟಿಗಳು ಗೆದ್ದು ಬೀಗಿದ್ದ ಕ್ಷೇತ್ರ mandya. ಈ ಬಾರಿ mandya loksabha ಕ್ಷೇತ್ರಕ್ಕೆ congress ಅಭ್ಯರ್ಥಿಯಾಗಿ star chandru ಎಂದೇ ಹೆಸರುವಾಸಿಯಾಗಿರುವ ವೆಂಕಟರಾಮೇಗೌಡ ಅವರು ಕಣಕ್ಕಿಳಿದಿದ್ದಾರೆ. bjp jds ಮೈತ್ರಿ ಅಭ್ಯರ್ಥಿಯಾಗಿ ಮಾಜಿ ಸಿಎಂ ಕುಮಾರಸ್ವಾಮಿ ಅವರು ಸ್ಪರ್ಧಿಸುತ್ತಿದ್ದಾರೆ. ಕಳೆದ ಬಾರಿ ಪಕ್ಷೇತರವಾಗಿ ಸ್ಪರ್ಧಿಸಿ ಗೆದ್ದಿದ್ದ sumalatha ಅವರು bjp jds ಮೈತ್ರಿ ಅಭ್ಯರ್ಥಿಗೆ ಬೆಂಬಲ ಸೂಚಿಸುವುದಾಗಿ ಹೇಳಿದ್ದಾರೆ. mandya loksabha ಕ್ಷೇತ್ರದಲ್ಲಿ ಒಟ್ಟು ಮತದಾರರ ಸಂಖ್ಯೆ 17,68,688 ಇದೆ. ಈ ಪೈಕಿ 8,71,490 ಪುರುಷರು, 8,97,031 ಮಹಿಳೆಯರು ಮತ್ತು 167 ತೃತೀಯ ಲಿಂಗಿ ಮತದಾರರು ಇದ್ದಾರೆ.